ಈ ದಂಧೆ ಆರೋಪದ ಸಾಕ್ಷಿ ಯಾವುದೇ ಕಾರಣಕ್ಕೂ ನಾಶ ಆಗಲ್ಲ. ರಾಜ್ಯದ ಜನತೆಗೆ ಬಹಳ ಸಂಪೂರ್ಣವಾಗಿ ಸ್ಪಷ್ಟಪಡಿಸ್ತೀನಿ. ರಾಜ್ಯ ಸರ್ಕಾರ, ಫುಡ್ ಡಿಪಾರ್ಟ್ಮೆಂಟು ಯಾವ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಬಿಡುಗಡೆ ಮಾಡುತ್ತಲ್ಲ, ನಾಯಿದೋ ಕುರಿದೋ ಕತ್ತೆದೋ ಅಂತ ಬರುತ್ತಲ್ಲ ಅವ್ರ ರಿಪೋರ್ಟು, ಬಂದಂತಹ ಮಾರನೇ ದಿನ ರಾಜಸ್ಥಾನದಲ್ಲಿ ಕಟಿಂಗ್ ಆಗುವ ಮಾಂಸ ಯಾವುದು, ಯಾವ ಯಾವ ಮಾಂಸವನ್ನ ಪ್ಯಾಕೇಜ್ ಮಾಡಿ ಬೆಂಗಳೂರಿಗೆ ಸರಬರಾಜು ಮಾಡ್ತವ್ರೆ, ಯಾವ ಯಾವ ಹೋಟೆಲ್ಗಳಿಗೆ ಆ ಊಟ ಹೋಗ್ತಿದೆ, ಯಾವ ಯಾವ ಆಡಿಯೋಸ್ ಇದೆ, ಯಾವ ಯಾವ ಸೀಕ್ರೆಟ್ಸ್ ಇದೆ ಅನ್ನೋದು ಆಲ್ರೆಡಿ ಒಂದು PENDRIVE ಅನ್ನ A C P Chandan Kumar ಅವರು ಕಿತ್ಕೊಂಡಿದ್ದಾರೆ ಪುನೀತ್ ಕೆರೆಹಳ್ಳಿ ಮೇಲೆ ಹಲ್ಲೆ ಮಾಡಿ. ಇನ್ನ ಎರಡು PENDRIVEಗಳು ಇನ್ನು ಜೀವಂತ ಇದ್ದಾವೆ. ಇದು ಸ್ವತಃ ಪುನೀತ್ ಕೆರೆಹಳ್ಳಿ ಅವ್ರ ಕೈಗೆ ಕೊಟ್ಟು ರಿಪೋರ್ಟ್ ಬಂದಂತಹ ಮಾರನೇ ದಿನ ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಸಾರವಾಗುವಂತೆ ನೋಡ್ಕೊಂತೀವಿ.
ನಮಸ್ತೆ ಸ್ನೇಹಿತರೆ, ನಾಯಿ ಮಾಂಸದ ಸುದ್ದಿ ಟಿವಿ ಚಾನೆಲ್ ಅಲ್ಲಿ ವಿಜೃಂಭಿಸಿದ್ದೇ ವಿಜೃಂಭಿಸಿದ್ದು. ಎಲ್ಲಾ ಚಾನೆಲ್ಗಳವರಿಗೆ ಭರ್ಜರಿಯಾದಂಥ ನಾಲ್ಕು ದಿನಗಳ ಸುದ್ದಿ ಊಟ. ಇದರ ಮಧ್ಯೆ ಪುನೀತ್ ಕೆರೆಹಳ್ಳಿ ಹತ್ರ ನನ್ನ ಹತ್ರ PENDRIVE ಇದೆ, PENDRIVE ಇದೆ ಅಂತ ತೋರಿಸ್ತಿದ್ರಲ್ಲ, ಅವನ ಶಿಷ್ಯ ಒಬ್ಬ ಬಂದು PENDRIVE ಬಗ್ಗೆ ನಾವು ಸ್ಫೋಟ ಮಾಡ್ತೀವಿ ಸ್ಫೋಟ ಮಾಡ್ತೀವಿ ಅಂದ್ರಲ್ಲ, ವರದಿ ಬಂದಿದೆಯಲ್ಲ, ಅದು ಕುರಿ ಮಾಂಸ, ಅದು ಒಂದು ತಳಿಯ ಕುರಿ ಮಾಂಸ ಅಂತೇಳಿ ಒಂದು ವರದಿ ಬಂದಿದೆಯಲ್ಲ, ವರದಿ ಬಂದ ಮೇಲೂ ಸಹ ಆ PENDRIVE ಸ್ಫೋಟ ಆಗಲಿಲ್ಲ. ಇದರ ಮಧ್ಯೆ ಈ ಚಾನೆಲ್ ಅಲ್ಲಿ ಕುತ್ಕೊಂಡು ಜೀವಂತ ಕುರಿಯನ್ನ ತೆಗೆದುಕೊಂಡು ಬಂದು ಅದು ಡೆಮಾನ್ಸ್ಟ್ರೇಷನ್ ಮಾಡಿ ಆ ಕುರಿಯ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ನಾಲ್ಕೈದು ದಿವಸಗಳಿಂದ ಇದರ ಸುದ್ದಿ ಮಾಡಿದ್ರಲ್ಲ, ಅದು ನಾಯಿ ಮಾಂಸನೇ ನಾಯಿ ಮಾಂಸನೇ ಅಂತೇಳಿ ಎಲ್ಲ ಸ್ಟೋರಿ ಮಾಡಿದ್ರಲ್ಲ, ಈಗ ವರದಿ ಬಂದಿದೆಯಲ್ಲ, ಅದಕ್ಕೆ ಏನಾದ್ರೂ ಒಂದು ಉತ್ತರ ಕೊಡಿ. ನಾವು ನಿಮ್ಮ ಮಾಧ್ಯಮದವ್ರಿಗೆ ಹೇಳೋದೇನಂದ್ರೆ, ಯಾವ್ದಾದ್ರೂ ಒಂದು ವಿಷಯ ತಗೊಂಡ್ರೆ ಅದಕ್ಕೆ ತಾತ್ವಿಕವಾದಂತಹ ಅಂತ್ಯ ಕೊಡಿ, ಫಾಲೋ ಅಪ್ ಮಾಡಿ. ಯಾವತ್ತೂ ಫಾಲೋ ಅಪ್ ಮಾಡಲ್ಲ, ಫಾಲೋ ಅಪ್ ಮಾಡೋದೇ ಇಲ್ಲ. ಇದು ನಮ್ಮ ಮಾಧ್ಯಮಗಳಿಗೆ ಆ ಟೈಮಲ್ಲಿ ಏನ್ ಬೇಕೋ ಆ ಊಟ ಮಾಡಿ ಸುಮ್ಮನಾಗುವಂಥದ್ದು. ಇದರ ಮಧ್ಯೆ ಏನು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಹೋಗಿ ಪ್ರತಿಭಟನೆ ಮಾಡಿದ್ರಲ್ಲ, ಪುನೀತ್ ಕೆರೆಹಳ್ಳಿ ನನಗೆ ಬಟ್ಟೆ ಬಿಚ್ಚಿಸಿದ್ರು, ನನಗೆ ಟ್ವೆಂಟಿ ಏನೋ ಪೂರ್ತಿ ಬಟ್ಟೆ ಬಿಚ್ಚಿಸ್ಬಿಟ್ರು, ನನಗೆ ಐವ ಮೂವತ್ತು ನಿಮಿಷ ಅಯ್ಯ ಕೂರಿಸಿದ್ರು, ನನಗೆ ಜುಟ್ಟು ಹಿಡಿದು ಹೇಳಿದ್ರು, ನನಗೆ ಹಾಗೆ ಮಾಡಿದ್ರು ಈಗ ಮಾಡಿದ್ರು, ಎ ಸಿ ಪಿ ಚಂದನ್ ಈಗ ಮಾಡಿದ್ರು ಹಾಗೆ ಮಾಡಿದ್ರು ಅಂತೇಳಿ ಜೋರ್ ಜೋರಾಗಿ ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ಏನಾಯ್ತು? ಒಂದು ವೇಳೆ ಎ ಸಿ ಪಿ ಚಂದನ್ ಅವ್ರ ರೀತಿ ಮಾಡಿದ್ರೆ ಅದಕ್ಕೇನಾದ್ರೂ ಸೂಕ್ತವಾದಂಥ ದಾಖಲೆಗಳಿದಾವ? ಏನೂ ಇಲ್ಲ. ಸುಮ್ಮನೆ ಮಾತಾಡೋದು, ಸುಮ್ಮನೆ ಮಾತಾಡೋದು ಹೆಂಗಾಗಿದೆ ಅಂತಂದ್ರೆ, ನಮ್ಮ ಹೆಂಗ್ ಪುಂಗ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಪುನೀತ್ ಕೆರೆಹಳ್ಳಿ ಅದೇನು ರಾಮನಗರ ಕೇಸ್ನಲ್ಲಿ ಒಬ್ಬ ದನ ವ್ಯಾಪಾರಿಯ ಕೊಲೆ ಕೇಸ್ನಲ್ಲಿ ಜೈಲಿನಿಂದ ಬಂದ ತಕ್ಷಣ ಅವ್ರನ್ನ ಕರ್ಕೊಂಡು ಬಂದು ತನ್ನ ಮನೆಯಲ್ಲಿ ಅಡಿಗೆ ಮಾಡಿ ಊಟ ಬಡಿಸಿದ್ರಲ್ಲ, ಯಾರೋ ಚಕ್ರವರ್ತಿ ಸೂಲಿಬೆಲೆ ಅವರು, ನಮ್ಮೆಲ್ಲರ ಪ್ರೀತಿಯ ಚಕ್ರವರ್ತಿ ಸೂಲಿಬೆಲೆ ಅವರು ಅವತ್ತು ಪುನೀತ್ ಕೆರೆಹಳ್ಳಿ ಗ್ಯಾಂಗಿಗೆ ಊಟ ಬಡಿಸಿದ್ರಲ್ಲ, ಯಾಕೆ ನಾಯಿ ಮಾಂಸದ ವಿಚಾರದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಎಂಟ್ರಿ ಆಗ್ಲಿಲ್ಲ? ಅವ್ರು ಕಾಣ್ಲೇ ಇಲ್ವಲ್ಲ?
ಚಕ್ರವರ್ತಿ ಸೂಲಿಬೆಲೆ ಅವರು ಎಲೆಕ್ಷನ್ ಟೈಮ್ನಲ್ಲಿ ಪುನೀತ್ ಕೆರೆಹಳ್ಳಿಗೆ ಅನ್ಯಾಯ ಆಗಿದೆ, ಧರಣಿ ಮಾಡ್ತಿದ್ರು, ಅವ್ರನ್ನ ಎತ್ತಾಕೊಂಡು ಹೋಗ್ಬಿಟ್ರು ಅಂತೇಳಿ ಅಷ್ಟೆಲ್ಲ ಮಾತಾಡ್ತಾ ಇದ್ದಂಥವ್ರು ಈ ನಾಯಿ ಮಾಂಸದ ವಿಚಾರದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅಣ್ಣವ್ರದ್ದು ವಿಚಾರವೇ ಇಲ್ವಲ್ಲ. ಸಮಯಕ್ಕೆ ತಕ್ಕ ಹಾಗೆ ಮಾತಾಡ್ತಾರೆ, ಸಮಯಕ್ಕೆ ತಕ್ಕ ಹಾಗೆ ಸುಳ್ಳುಗಳನ್ನು ಹೇಳ್ತಾರೆ, ಸುಳ್ಳುಗಳ ಏನು ಸರಮಾಲ ಸರಮಾಲೆಯನ್ನು ಪೋಣಿಸ್ತಾರೆ, ಜನರನ್ನು ಮೋಸ ಮಾಡ್ತಾರೆ, ಜನರಿಗೆ ದಾರಿ ತಪ್ಪಿಸ್ತಾರೆ, ಅಮಾಯಕ ಯುವಕರಿಗೆ ಇಲ್ಲ ಸಲ್ಲದನ್ನ ತಲೆಗೆ ತುಂಬ್ತಾರೆ. ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ. ಚಿಕ್ಕಮಗಳೂರಿನೊಬ್ಬ ವಿದ್ಯಾರ್ಥಿ, ಟಿ ನರಸೀಪುರದ ವೇಣುಗೋಪಾಲ್, ಇವರೆಲ್ಲರೂ ತೀರ್ಕೊಂಡ್ರಲ್ಲಿ ಇವ್ರಿಗೆ ಯಾರಾದ್ರೂ ನ್ಯಾಯ ಕೊಟ್ರ? ಆ ಟೈಮಲ್ಲಿ ಆ ಪಕ್ಷವನ್ನ ನಿಂದಿಸ್ಬೇಕು, ನಿಂದಿಸಿದ್ದಾರೆ, ಯಾರೂ ಮಾತಾಡೋದಿಲ್ಲ. ಮಾಧ್ಯಮಗಳು ಇಂಥವ್ರಿಗೆ ಚಿಂತಕರಂತೆ. ಒಂದು ಆಶ್ಚರ್ಯ ಆಗಿದೆ ಏನಂದ್ರೆ, ಪುನೀತ್ ಕೆರೆಹಳ್ಳಿಗೆ ಸಾಮಾಜಿಕ ಹೋರಾಟಗಾರ ಅಂತ ಟೈಟ್ಲ್ ಕೊಡ್ತಾರೆ. ಎಷ್ಟು ಕೇಸುಗಳಾಗಿದೆ ಆ ವ್ಯಕ್ತಿ ಮೇಲೆ. ಆ ವ್ಯಕ್ತಿಗೆ ಬುದ್ಧಿ ಹೇಳಲಿಕ್ಕೆ ಆಗಲ್ವಾ ಇವರು? ಆ ವ್ಯಕ್ತಿ ತನ್ನ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಹೆಂಗೋ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಹೇಗೋ ಜೀವನ ಮಾಡ್ತಾ ಇದ್ದ, ಅವ್ರಿಗೂ ಒಂದು ಕುಟುಂಬ ಇದೆ, ಅವರು ನಾಳೆ ದಿವಸ ಅವರು ಒಂದು ಕುಟುಂಬ ಕಟ್ಕೊಳ್ಬೇಕು. ಇದ್ರ ಬಗ್ಗೆ ಯಾರೂ ಸಹ ಮಾತಾಡ್ತಾ ಇಲ್ವಾ? ಪ್ರಚೋದನೆ ಮಾಡುವಂಥದ್ದು ಪ್ರಚೋದನೆ ಮಾಡುವಂಥದ್ದು ಈ ನಾಯಿ ಮಾಂಸದ ವಿಚಾರ ಯಾರ ಪ್ರಚೋದನೆ ಮೇಲೆ ಬಂದ್ರು ಇವರು? ಒಂದು ತಿಂಗಳ ಹಿಂದೆನೆ ಇದ್ರ ಬಗ್ಗೆ ದೂರು ಕೊಟ್ಟು ವಿಡಿಯೋ ಇತ್ತಲ್ಲ, ಯಾಕೆ ಈ ಚಾನೆಲ್ಗಳು ಪ್ರಸಾರ ಮಾಡಲಿಲ್ಲ ಒಂದು ತಿಂಗಳಿಂದೆ? ಇವಾಗ ಯಾಕೆ ಅದನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರದ್ದೋ ಚಿತಾವಣೆಗೆ ಪುನೀತ್ ಕೆರೆಹಳ್ಳಿ ಈ ಮನುಷ್ಯನ್ಗೆ ಉಬ್ಬಿಸ್ಬಿಟ್ಟು ಮೇಲೆ ಕೂರಿಸ್ಬಿಟ್ರೆ ಈ ವ್ಯಕ್ತಿ ಪ್ರಚಾರ ಮಾಡ್ತಾನೆ ಅಂತೇಳಿ ಅವನಿಗೆ ಹೇಳಿ ಪ್ರಚಾರ ಮಾಡಿಸಿ ನಾಯಿ ಮಾಂಸ ನಾಯಿ ಮಾಂಸ ಅಂತ ಹೇಳಿ ಇಲ್ಲ ಸಲ್ಲದನ್ನ ಹೇಳಿ ಅವನ ಮೇಲೆ ಎಫ್ ಐ ಆರ್ ಮಾಡಿಸುವಂಥದ್ದಾಯ್ತು. ಆ ಎಫ್ ಐ ಆರ್ ಆದ್ಮೇಲೆ ಆದ್ರೂ ಸುಮ್ಮನೆ ಇದ್ನ ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಚಂದನ್ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಎರಡು ಎಫ್ ಐ ಆರ್ ಆಯ್ತು. ಇಂತಹ ದಾರಿ ತಪ್ಪುತ್ತಿರುವಂತಹ ಯುವಕರನ್ನ, ದಾರಿ ತಪ್ಪುತ್ತಿರುವಂತಹ ಸಮಾಜವನ್ನ ಸರಿದಾರಿಗೆ ತರಬೇಕಾಗಿರುವಂಥವ್ರು ಯಾರು? ಇದೇ ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳಲ್ವಾ? ಯಾವತ್ತಾದ್ರೂ ಮಾಧ್ಯಮಗಳು ಕೂರಿಸ್ಕೊಂಡು ಪುನೀತ್ ಕೆರೆಹಳ್ಳಿ ಅವರೇ, ನೀವು ಯಾಕೆ ಈ ತರ ಮಾಡ್ತಾ ಇದ್ದೀರಿ, ನಿಮ್ಮದು ಒಂದು ಜೀವನ ಇದೆ, ನಿಮ್ಮಿಂದ ಬಹಳಷ್ಟು ಜನ ಅವ್ರ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿತ್ತಲ್ಲ. ಈ ಚಕ್ರವರ್ತಿ ಸೂಲಿಬೆಲೆ ಅವ್ರನ್ನೇ ತಗೊಳ್ರಿ, ಇವರು ಸಹ ಹಿಂದೂ ಹೋರಾಟಗಾರರು, ನಾನು ಕೋಮುವಾದಿ ನಾನು ಕೋಮುವಾದಿ ಅಂತ ಹೇಳ್ಕೊಂಡಿರುವಂಥವ್ರು ಏನಾದ್ರೂ ಸಾಧನೆ ಮಾಡಿದಾರಾ? ಓಲ್ ಹಿಂದೂ ಧರ್ಮದ ಸಂಘಟನೆ ಏನಾದ್ರೂ ಮಾಡ್ತಾ ಇದ್ದಾರಾ? ಅವ್ರು ಮಾಡ್ತಾ ಇರೋದೇನು? ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಡಿ, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಡೋದಕ್ಕೆ ಭಾವನಾತ್ಮಕವಾಗಿ ಏನೇನು ಮಾತಾಡಬೇಕು ಎಲ್ಲವನ್ನು ಮಾತಾಡ್ತಾರೆ. ಹಿಂದೂ ಧರ್ಮವನ್ನ ಕಟ್ತಾ ಇದ್ದಾರೆ ಇವರು. ಕೋಮುವಾದಿ ಕೋಮುವಾದಿ ಸಿದ್ದರಾಮಯ್ಯನವರು ಅವತ್ತು ಗಾಂಧಿ ಸ್ಟ್ಯಾಚ್ಯೂ ಉದ್ಘಾಟನೆ ಆಯ್ತಲ್ಲ, ಅವತ್ತು ವಿಧಾನಸೌಧ ವಿಕಾಸಸೌಧ ಮಧ್ಯೆ ಇರುವಂಥದ್ದು, ಅವಾಗ ಈ ಕೋಮುವಾದಿ ಅಂತ ಕರೆದಿದ್ದಕ್ಕೆ ನಾನು ಕೋಮುವಾದಿ ಹೌದೀಗ ಏನು ಅಂತ ಹೇಳ್ಕೊಂಡು ಅವತ್ತಿಂದ ಇವತ್ತರೆಗೂ ಏನಾದರೂ ಮಾಡಿದಾರ? ಏನೂ ಇಲ್ಲ.
ತನ್ನ ಶಿಷ್ಯ ಶಿಷ್ಯ ಅಂತ ಹೇಳ್ಕೊಳ್ಳುವಂಥ ಪುನೀತ್ ಕೆರೆಹಳ್ಳಿ ಮೇಲೆ ಇಷ್ಟೊಂದು ಕೇಸುಗಳಾಗ್ತಾ ದಾಖಲಾಗ್ತಾ ಇದೆಯಲ್ಲ, ಯಾಕಪ್ಪ ಪುನೀತ್ ಕೆರೆಹಳ್ಳಿ ಈ ರೀತಿ ಮಾಡ್ಕೊಳ್ತಾ ಇದೆಯಾ ಅಂತ ಏನಾದ್ರೂ ಮಾರ್ಗದರ್ಶನ ಕೊಡ್ತಾ ಇದ್ದಾರಾ? ಇವರು ಜಗತ್ತನ್ನ ತಿದ್ದೋದಿಕ್ಕೆ ಹೋಗ್ತಾ ಇದ್ದಾರೆ, ಜಗತ್ತಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ತಪ್ಪುಗಳು. ತಪ್ಪು ದಾರಿಗೆ ಹೋಗುತ್ತಿರುವಂತಹ ಯುವಕರಿಗೆ ಮಾರ್ಗದರ್ಶನ ಕೊಡಬೇಕಾದಂಥವರು. ನಮ್ಮ ಮಾಧ್ಯಮಗಳು ನಾಯಿ ಮಾಂಸದ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಈಗ ಯಾಕೆ ಗಪ್ಚಿಪ್ ಗಪ್ಚಿಪ್ಪಾದ್ರು? ಅವ್ರು ಮಾಡಿದ ತಪ್ಪು ಅಂತ ಅನಿಸ್ತಾ ಇಲ್ವಾ ಅವ್ರಿಗೆ? ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ ಅವ್ರಿಗೆ. ಅಥವಾ ಅವನೇನೋ PENDRIVE ತೋರಿಸಿದ್ದಲ್ಲ, PENDRIVE ಇದೆ PENDRIVE ಇದೆ ಅಂತೇಳಿ, ಏನಪ್ಪ ಇದೆ PENDRIVE ಅಲ್ಲಿ ಅಂತ ಕೇಳ್ಬೋದಾಗಿತ್ತಲ್ಲ, ಯಾತಕ್ಕೋಸ್ಕರ ಕೇಳಲಿಲ್ಲ? ಆ PENDRIVE ತಗೊಂಡು ಸುದ್ದಿ ಮಾಡ್ಬೋದಾಗಿತ್ತಲ್ಲ. ಒಂದ್ ವೇಳೆ ಅಕ್ರಮವಾಗಿ ಏನಾದ್ರೂ ಮಾಂಸ ಸರಬರಾಜು ಆಗಿತ್ತಂದ್ರೆ ಅವ್ರ ಮೇಲೆ ಶಿಕ್ಷೆ ಕೊಡಿಸ್ಬೋದಾಗಿತ್ತಲ್ಲ. ಯಾವುದನ್ನೂ ಮಾಡ್ತಾ ಇಲ್ಲ ಇವರು. ಇವರು ಆ ಟೈಮಿಗೆ ಏನು ಸುದ್ದಿ ಬೇಕು, ಆ ಟೈಮ್ಗೆ ಏನು ವಿಚಾರ ಬೇಕು, ಆ ಸುದ್ದಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಹೊರತು ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಅಧಿಕಾರಿಗಳು ಹೇಳುವಂಥದ್ದನ್ನ ಕೇಸುಗಳನ್ನ ಮಾಡ್ತಾರೆ, ಕೋರ್ಟು ಕಚೇರಿಗಳನ್ನ ಅಲಿಬೇಕಾಗುತ್ತೆ, ಜೀವನಗಳು ಹಾಳಾಗ್ತಾ ಇದ್ದಾವೆ. ಇದೇ ಪುನೀತ್ ಕೆರೆಹಳ್ಳಿ ತಾನು ಕೇಸುಗಳು ಹಾಕ್ಸ್ಕೊಳ್ಳೋದಲ್ಲದೆ ಅವನ ಸಹಚರರುಗಳು PENDRIVE ಇಟ್ಕೊಂಡು ಅವನ ಯಾರೋ ವಿಡಿಯೋ ಮಾಡ್ತಾನೆ ಪಾಪ. ಆ ವ್ಯಕ್ತಿ ರಾಮನಗರದ ಕೇಸ್ನಲ್ಲೂ ಸಹ ಫಿಟ್ ಆಗಿದ್ದಾನಂತೆ. ಯಾಕೆ ಬೇಕ್ರಿ ಯುವಕರ ದಾರಿ ತಪ್ತಾ ಇದ್ದಾರೆ? ಇದ್ರದ್ದು ಏನಾದ್ರೂ ಸಾಧನೆ ಮಾಡ್ತಾ ಇದ್ದೀರಾ ನೀವು? ಚಕ್ರವರ್ತಿ ಸೂಲಿಬೆಲೆ ಅಂತವರು ಇವರಿಗೆ ಬೆಂಬಲ ಕೊಡ್ತಾರೆ, ಹರೀಶ್ ಪೂಂಜಾ ಅಂತವರು ಬೆಂಬಲ ಕೊಡ್ತಾರೆ ಅಂತಂದ್ರೆ ಮತ್ತಷ್ಟು ಇವರಿಗೆ ಹುಮ್ಮಸ್ಸು ಬರುತ್ತೆ. ಏ ನಾವು ಮಾಡ್ತಾ ಇರೋದು ಸರಿ ಇದೆ, ಶಾಸಕರೇ ಮಾಡ್ತಾ ಇದ್ದಾರೆ, ಶಾಸಕರೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಚಿಂತಕರು ಚಕ್ರವರ್ತಿ ಸೂಲಿಬೆಲೆ ಅಣ್ಣವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾನು ಯಾಕೆ ಇನ್ನೂ ಹೋರಾಟ ಮಾಡಬಾರ್ದು? ಇದು ಅವ್ರ ಮನಸ್ಸಿಗೆ ಬರುತ್ತೆ. ನಾಳೆ ಅವ್ರ ಜೀವನ ಏನು? ಅವ್ರ್ಯಾರೋ ಸ್ವಾಮೀಜಿ ಹೇಳ್ತಿದ್ದಲ್ಲ, ಮಹಾಮಂಡಲೇಶ್ವರ ಸ್ವಾಮೀಜಿ ಅಂತೇಳಿ, ಹೆಚ್ಚು ಹೆಚ್ಚು ಮಕ್ಕಳನ್ನ ಎರೀರಿ, ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ, ನಾಲ್ಕು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ. ಮೊದಲು ಈ ಹೋರಾಟಗಾರರಿಗೆ ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳಕ್ ಹೇಳ್ರಿ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳು ಮತ್ತು ಅಡ್ಡದಾರಿ ಹಿಡಿತಾ ಇರೋರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.